ತಿಂಗಳಿಗೆ ಹೆಪ್ಪಂಗಾದಿತ್ತೋ ವೀರ.
ಹೌದಾ?
ತೃತೀಯ ಮಾಸಕ್ಕ ಆದಿತ್ತು ಶಿರವ. ಹವದು ತೃತೀಯ ಮಾಸಕ್ಕ ಆದಿತ್ತು ಶಿರವ. ನಾಲ್ಕನೇ ತಿಂಗಳಿಗೆ ಕೈಕಾಲ ಕಣ್ಣ ಮೂಗ ಪಂಡ ಒಡೆಯುವುದಕ್ಕಾಯಿತು ಸುರುವ. ಐದನೇ ತಿಂಗಳಿಗೆ ಪಂಚಭೂತ ಕಾಯ ಚರ್ಮ ಬಂದಾದ ಸೃಷ್ಟಿಗೆ ತಿಳುವ. ಇದಕ್ಕ ಚರ್ಮ ಬಂದಾದ ಸೃಷ್ಟಿಗೆ ತಿಳುವ. ಸಪ್ತಧಾತು ಸಪ್ತಮ ಮಾಸಕ ರೋಮ ಉಗುರ ಕಳೆ ಶುದ್ಧ ಹೊಳುವ. ಸಪ್ತಧಾತು ಸಪ್ತಮ ಮಾಸಕ ರೋಮ ಉಗುರ ಕಳೆ ಶುದ್ಧ ಹೊಳುವ. ಬರ್ರಿ, ನಮಸ್ಕಾರ ರೀ. ಅದಕ್ಕೆ ಏನು ಹೇಳ್ತಾನೆ ಇಲ್ಲಿ ಕವಿ?
ಏನ್ ಹೇಳ್ತಾರ್ರಿ?
ಐದನೇ ತಿಂಗಳ ದಾಟಿ ಮುಂದೆ 6 ತಿಂಗಳು ಏಳನೇ ತಿಂಗಳದೊಳಗ ಆ ಖುಷಿಗೆ ಅವಯಂಗಗಳು ಏನೇನು ಬೆಳಿತಾವ ಈ ತಾಯಿ ಶರೀರದೊಳಗ. ಈಕಿ ಹೇಳಕತ್ತಾಳ, ನಿಮ್ಮ ಜೀವಾತ್ಮ ಇದ್ದವ ಹಿಂದ್ರಗಡೆ ಬಂದು ಸೇರ್ಯಾನ ಇದ್ರೊಳಗ. ಜೀವಾತ್ಮ ಬಂದು ಶರೀರದೊಳಗೆ ಕೂಡ್ಬೇಕಾದ್ರೆ ಯಾವ ದ್ವಾರದಿಂದ ಬಂದು ಸೇರ್ಯಾನ ಅಂತ ಕೇಳ್ಯಾಳ. ಹೊಳ್ಳಿ ಹೋಗ್ಬೇಕಾದ್ರೆ ಯಾವ ದ್ವಾರದಿಂದ ಹೋಗ್ತಾನವ?
ಹೌದು.
ಕೇಳಾಳಿಲ್ರಿ ಹೆಣ್ಮಗಳು?
ಕೇಳ್ಯಾರ ಕೇಳ್ಯಾರ.
ಜೀವಾತ್ಮ ಬಂದು ಶರೀರಕ್ಕೆ ಕೂಡ್ಬೇಕಾದ್ರೆ ತಂಗಿ ಪೂರ್ವ ಮಹಾದ್ವಾರದಿಂದ ಮಾತ್ರ ಈ ಶರೀರದೊಳಗೆ ಸೇರ್ಕೋತಾನ, ಪಶ್ಚಿಮ ದ್ವಾರದಿಂದ ಮಾತ್ರ ಅವ ಕಡ್ಯಾಕಾಗಿ ಬಿಡ್ತಾನ. ನನಗಿಲ್ಲಿ ಸಂಶಯ ಬರ್ಲಕತ್ತದ, ಅಕ್ಕಿನ ಮಾತೆ ಅಕ್ಕಿ ಕೇಳ್ತೀನಿ ನಾನು. ಪೂರ್ವ ದ್ವಾರದಿಂದ ಮಾತ್ರ ಜೀವಾತ್ಮ ಬಂದು ಇದ್ರಾಗ ಸೇರ್ಯಾನ. ಪೂರ್ವ ದ್ವಾರ ಅಂದ್ರೆ ಎಲ್ಲಿ ಇರ್ತದ ಅದು?
ಯಾವ ಯಾವ ಜಾಗದಾಗ ಇರ್ತದ?
ಯಾವ ಜಾಗದಾಗ ಇರ್ತದ?
ಬೇಕಲ್ಲ ಹೇಳ್ತಾರ.
ನೋಡಮ್ ಹೇಳ್ತಾಳೆ, ಯಾಕಂದ್ರೆ ಹುಷಾರಿದ್ದಂಗೆ ಕಾಣ್ತಾಳೆ ಭಾಳ ಹೆಣ್ಮಗಳು.
ಹುಷಾರ್ ಅದಾರ ಇರ್ತಾರೆ ಕರ್ಸ್ಯಾರ.
ಹ್ಞೂ, ನಿದ್ದೆ ಹತ್ತಂದ್ರೆ ಅಟ್ಟೆ ಸುಂದ ಆತಾಳಿಕ್ಕಿ.
ಹಾ ಹಾ.
ಅದಕ್ಕೆ ಏನು ಹೇಳ್ಬೇಕಾಗ್ಯದ ಈಗ? ಅಸ್ತಿಗೆ ಅಸ್ಥಿ ಕಲಿತು ಮತ್ತಿಷ್ಟು ಶಕ್ತಿ ಬಂತು. ಅಸ್ಥಿಗೆ ಅಸ್ಥಿ ಕಲಿತು ಮತ್ತಿಷ್ಟು ಶಕ್ತಿ ಬಂತು. ಎಂಟನೇ ತಿಂಗಳಿಗೆ ಅಷ್ಟಾಂಗ ಗಾವ. ಹವದು ಎಂಟನೇ ತಿಂಗಳಿಗೆ ಅಷ್ಟಾಂಗ ಗಾವ. ನವ ಮಾಸ ದಾಟಿ ನವ ದಿವಸ ಆದ ಮೇಲೆ ಡಬ್ಬಿ ಹಾಕುವುದಕ್ಕ ನಿಂತ ಸಾಂಬ ಶಿವ.
ನವಮಾಸ ದಾಟಿ ನವ ದಿವಸ ಆದ ಮೇಲೆ ದಬ್ಬಿ ಹಾಕುವುದಕ್ಕ ನಿಂತ ಸಾಂಬ ಶಿವ. 8ನೇ ತಿಂಗಳದಾಗ ಹುಟ್ಟಿರುವಂಥ ಕೂಸ ಬದುಕಂಗಿಲ್ಲ. 7ರಾಗ ಹುಟ್ಟಿದ ಕೂಸು ಬದುಕ್ತಾವ, ಮುಂದೆ 9ರಾಗ ಹುಟ್ಟಿದ ಕೂಸುಗಳು ಬದುಕ್ತಾವ. ಮತ್ತು ಈಗಿನ ಹೊಟ್ಟೆಗೆ ಇರ್ತದ ಅದು. 8ರಾಗ ಹುಟ್ಟಿರುವಂಥ ಕೂಸು ಯಾಕೆ ಬದುಕಂಗಿಲ್ಲ?
ಹೌದಲ್ರಿ.
ನಮಗೊಂದು ಸ್ವಲ್ಪ ಸಂಶಯ ಬರ್ಲಕತ್ತದ. ಇನ್ನು ತಾಯಿ ಗರ್ಭಕೋಶದೊಳಗೆ ಇದ್ದಾಗ ಯಾವ ಗಾಳಿ ಬೀಸ್ತು ಆ ಕೂಸಿಗೆ? ಹೊರಗೆ ಬಂದ ಬಳಿಕ ಯಾವ ಗಾಳಿ ಬೀಸ್ತು?
ಹೌದು, ಬೇಕಲ್ಲ.
ಅಲ್ಲಿ ಹೊರಗೆ ಬರ್ಬೇಕಾದ್ರೂ ಸಹಿತ ನಮ್ಮ ಪರಮಾತ್ಮನ ಆಶ್ರಯ ಇದ್ದಾಗೆ ಹೊರಗೆ ಬಂದದ.
ಹೌದು.
ಹಡಿಬೇಕಾದ್ರೆ ಭಾಳ ಹೈರಾಣಪ್ಪ ಈಕಿಂದು.
ಹೇ ಹೇ, ದೊಡ್ಡ ಹೈರಾಣ.
ನೋಡ್ರಿಲ್ಲ, ಹಡಿಯುವಂಥ ಟೈಮದೊಳಗೆ ಚೀರಾಡ್ತಿರ್ತಾಳ ಮಗಳು.
ಹ್ಯಾಂಗ?
ಏ ಯವ್ವ, ಶಿವನ ಬಾಗಿಲಿಗೆ ಮುಳ್ಳು ಬಡಿಲೆ ಯವ್ವ, ಇದು ಯಾರು ಮಾಡಂದಾರ ಯವ್ವ?
ಹೌದು.
ನಿನ್ನ ಕೈಯಾಗಿ ಇತ್ತಂದ್ರೆ ಮಗಳ ಮಾಡ್ಕೋಬೇಕಾಗಿತ್ತಲ್ಲ ನೋಡಮ್ಮು.
ಹೌದು.
ಆಗಂಗಿಲ್ಲ ಅದು. ಇಷ್ಟು ನಿಮಿಷ ಇಷ್ಟು ತಾಸಿಗೆ ಮಾತ್ರ ಆ ಕೂಸು ಹೊರಗೆ ಬರ್ಬೇಕಂತ ತಿಳ್ಕೊಂಡು ನಾವು ಬರ್ದಿರ್ತಾನ.
ಹೌದು.
ಅದೇ ಟೈಮ್ಗೆ ಬರ್ತದ ಅದು, ಬರೋ ಟೈಮ್ಗೆ. ಬಿಡು, ನಿಮ್ಮ ಹೆಣ್ಣು ದೇವ್ರುಗಳೇ ಹೆಚ್ಚಿದ್ವಪ್ಪ ಅಂತಂದ್ರ ಹೆಣ್ಣು ದೇವ್ರಿಗೆ ನೆನೆಸ್ಬೇಕಾಗಿತ್ತಲ್ಲ ಇವರು. ಆ ಶಿವನ ಬಾಗಿಲಿಗೆ ಮುಳ್ಳು ಬಡಿಲೆ ಯವ್ವ ಅಂತ ಯಾಕೆ ಬಡ್ಕೊಂಡು ಅಳ್ತೀರಿ?
ಹೌದಲ್ರಿ.
ಅವನಿಗೆ ಯಾಕೆ ನೆನೆಸ್ತೀರಿ ನೀವು? ಅವ ಕಡಿಮೆ ಅದಾನಿಲ್ಲ, ಅವನಿಂದ ನಿಮಗೆ ಏನೂ ಲಾಭ ಇಲ್ಲಪ್ಪ ಅಂತಂದಾಗ ಅವನಿಗೆ ನೆನೆಸಬಾರ್ದು, ಅವನಿಗೆ ನೀವು ಬಾಯಾಗ ಸೈತೆ. ಅದಕ್ಕೆ ಹೇಳ್ತಾರೆ ಇಲ್ಲಿ, ತಾಯಿಯ ಗರ್ಭಕೋಶದಿಂದ ಆ ಕೂಸು ಹೊರಗೆ ಬರುವ ಹೊತ್ನ್ಯಾಗ ಯಾವ ಗಾಳಿ ಬೀಸ್ತದಪ್ಪ ಅಂತ ಕೇಳಿದ್ರ ಹೇಳ್ತಾರೆ ಕವಿಗಳು ಇಲ್ಲಿ ಮುಂದೆ. ಆಗ ಗರ್ಭದೋಳು ಕುಂತು ಕೂಸ ಶಿವ ಶಿವ ಅಂತಿದ್ದ, ಶಿವ ಶಿವ ಅಂತಿದ್ದ. ಶಿವ ಓಂ ಶಿವ ಬಾಯಿಲ ನುಡಿತಿದ್ದ, ಬಾಯಿಲ ನುಡಿತಿದ್ದ. ವಿಷ್ಣು ಪ್ರಸೂತಿ ಎಂಬ ಗಾಳಿ ನಮ್ಮ ಸಾಂಬ ಬೀಸಿದ, ಆವಾಗ ಬೀಸಿದ. ಬ್ಯಾನೆ ಮಾಡಿ ಹುಡುಗಿಗೆ ಅಳಸಿದ, ಈಕಿಗೆ ಅಳಸಿದ. ಈಕಿಗೆ ಬ್ಯಾನೆ ಆದರೂ ಕಂದಗ ಸಹಿತ ಉಳಸಿ, ಹವದು ಉಳಸಿದ. ದಕ್ಕಿ ಎಲ್ಲಾರ್ದೆ ಹೊರಗ ಕಳಸಿದ, ಹೊರಗ ಕಳಸಿದ. ಏ ಶಿವನ ಆಟ ಶಿವ ಸಾಂಬನ ಬಲ್ಲಾನು, ಹುಡುಗಿ ದೇವ್ರಂಗ ಬರುವುದೆಲ್ಲ ನಮನೆ ಮಗ. ಹವದು ದೇವ್ರಂಗ ಬರುವುದೆಲ್ಲ ನಮನೆ ಮಗ. ಅಖಂಡ ಸ್ವರೂಪ ಆರೂಪ ನಿನ್ನ ಗಂಡ ಅಲ್ಲೇ ನಿನ್ನ ಮಗಲಾಗ. ಹುಟ್ಟಿ ಬಂದ ಆ ಕೂಸಿನ ಹೊಟ್ಟಿಗಾಗಿ, ಹುಟ್ಟಿ ಬಂದ ಆ ಕೂಸಿನ ಹೊಟ್ಟಿಗಾಗಿ ಗಟ್ಟಿ ರಕ್ಷಕ ಶ್ರೀ ಕಂದು ಗೊರಳ. ಹವದು ಗಟ್ಟಿ ರಕ್ಷಕ ಶ್ರೀ ಕಂದು ಗೊರಳ. ರಕ್ತ ಮಲಿ ಒಳಗ ಹಾಲು ತಯಾರಿಸಿ ಯುಕ್ತಿಯಿಂದ ಸಲುವನ ಸರಳ. ಏ ರಕ್ತ ಮಲಿ ಒಳಗ ಹಾಲು ತಯಾರಿಸಿ ಯುಕ್ತಿಯಿಂದ ಸಲುವ್ಯಾನ ಸರಳ. ಅಲ್ಲಿ ನನ್ನ ರಕ್ಷಣೆ ಮಾಡೋಗೋಸ್ಕರವಾಗಿ ನಮ್ಮ ಅಪ್ಪ ಏನು ಮಾಡ್ಯಾನ?
ಏನ್ ಮಾಡ್ಯಾನ್ರಿ?
ಅಮೃತ ಇಟ್ಟಾನಿಕಿ ಮಲಿ ಒಳಗ. ಹಾಲು ನನ್ನ ನನ್ನ ಅಂತ ತಿಳ್ಕೊಂಡು ಬಡ್ದಾಡ್ತಾಳ ಈಕಿ. ನಾ ಒಳಗೆ ಹೊಟ್ಯಾಗ ಇದ್ನಪ್ಪ ಅಂತಂದ್ರೆ ಹಾಲು ಈಕಿನ ಹೊಟ್ಯಾಗ, ಇದು ಮಲಿ ಒಳಗ ನಾ ಹೊಟ್ಯಾಗ ಜರ್ಕರ್ತ ಮೂಡ್ಲಿಲ್ಲಪ್ಪ ಅಂತಂದ್ರ ಇದಕ್ಕೆ ಹಾಲು ಇಲ್ಲ ಏನೂ ಇಲ್ಲ.
ಹೌದಲ್ರಿ.
ಸೊಟ್ಟ ಬಡಿತಾವ. ಅದಕ್ಕೆ ನೀನು ಸಣ್ಣಕ್ಕಿದ್ದಾಗ ಹಾಲಿದ್ದು ಅನೇಕಿನ ಮನ್ಯಾಗ ರೀ.
ಏ, ಅಲ್ಲೆಲ್ಲಿದ್ದು ಮಾಸ್ತರ, ಇದ್ದಿದ್ದಿಲ್ರಿ.
ಜಿಗಟ್ ಕಟ್ಟಿದ್ದು.
ಹೌದ್ ಹೌದು.
ಸಣ್ಣಕ್ಕಿದ್ದಾಗ ಈಕಿನ ಮನ್ಯಾಗ ಹಾಲಿಲ್ಲ. ಮುಂದೆ ಚಲೋ ಮನಿತನ ನೋಡಿ ಕೊಟ್ರಪ್ಪ ಅಂತಂದ್ರ ಲಗ್ನದಾಗ ಅಲ್ಲಿನೂ ನೋಡಿದ್ರೆ ಖರೆ, ಅಲ್ಲಿನೂ ನೈಕತಿ ಹಾಲ.
ಅಲ್ಲಿನೂ ಇನ್ನ ಹಾಲಿಲ್ರಿ. ಹೌದ್ ಹೌದು.
ಮುಂದ ಯಾವಾಗ ನಮ್ಮ ಅಪ್ಪ ಈಕಿಗೆ ಒಯ್ದು ಒಡಗೂಡ್ದ ನೋಡು, ಚಲೋ ದಿನ ನೋಡ್ಕಿರ ಒಯ್ದು ಫಸ್ಟ್ ನೈಟ್ ಅಂತ ಮಾಡ್ತಾರೆ ಹುಡುಗಿಗೆ.
ಹೌದ್ ಹೌದು.
ಫಸ್ಟ್ ನೈಟ್ ದಿನ ಯಾವಾಗ ಈಕಿ ಹಿಡಿದು ಜಡದ, ಅವಾಗ ಈಕಿನ ಮನ್ಯಾಗ ಹಾಲು ಬಂದವ ಮಗಳಿಗೆ.
ಹೌದ್ ಹೌದಲ್ರಿ.
ಅಲ್ಲಿ ತನ ಹಾಲು ಬಂದಿಲ್ಲ.
ಹೌದ್ ಹೌದು.
ಅದಕ್ಕೆ ನೋಡಮ್ಮ, ಯಾಕಂದ್ರೆ ಈಕೆ ಹಾಲಿನೊಳಗೆ ಮಾತ್ರ ಹೊಟ್ಟೆ ಇವ್ರು ಅವನ ಪಾಲನೆ ಇಲ್ಲ.
ಹೌದ್.
ಈಕಿನ ಮೈಯಾಗ ರಕ್ತ ಕೆಂಪಗದ.
ಹೌದಲ್ರಿ.
ಈಗ ಇಲ್ಲೇ ವಿಚಾರ ಮಾಡಮ್ ನಾವು, ಮೈಯಾಗ ರಕ್ತ ಕೆಂಪಗದ, ಕೆಂಪಗೆ ಬರ್ಬೇಕಾಗಿತ್ತಲ್ಲ ಹಾಲ, ಬಿಳಿವೆ ಯಾಕೆ ಬರ್ತಾವ?
ಹೌದಲ್ರಿ.
ಇದು ಮತಲಬ ಅದ ಮೊದಲ.
ಹೌದ್ ಹೌದು.
ಶುದ್ಧ ಅವೆಲ್ಲ ನಮ್ಮ ಅಪ್ಪನಿಂದ ಬಂದಾವ ತಿಳ್ಕೊಂಡೆ ಬಿಳಿ ಬರ್ಲಕತ್ತಾವ ತತ್ತಿ, ಕೋಳಿ ತತ್ತಿ ಹಂಗ. ಅದ್ರೊಳಗೆ ತಾಯಿ ಹೊಟ್ಟೆ ಕೂಡಿಸ್ಕೊಂಡೇ ಇಲ್ಲ ಅವು ಹಾಲ.
ಹೌದ್ ಹೌದು.
ಅವು ಎದಕ್ಕಿಟ್ಟಾನವ ನಮ್ಮ ಅಪ್ಪ? ನನಗೆ ರಕ್ಷಣೆ ಮಾಡೋಗೋಸ್ಕರವಾಗಿ ಅವು ಇಟ್ಟಾನ.
ಹೌದ್.
ನಾ ಇರೋ ತನಕ ಮಾತ್ರ ಹಾಲದಾವ.
ಹೌದ್ ಹೌದು.
ನಾ ಇದಿಲ್ಲಪ್ಪ ಅಂತಂದ್ರೆ ಏನೂ ಇಲ್ಲ. ಅದಕ್ಕೆ ಈ ತಾಯಿಯ ಒಂದು ಮಲಿ ಒಳಗೆ ಹಾಲು ಬರ್ಬೇಕಾದ್ರೂ ತಂಗಿ ಮೊದಲು ಗಂಡು ಬೇಕು.
ಹೌದ್.
ಆ ಗಂಡು ಇದ್ದಾಗ ಮಾತ್ರ ನಿನ್ನ ಮನ್ಯಾಗ ಹಾಲು ಅದಾವ, ನಿನಗೆ ಎಲ್ಲಾನು ಶೃಂಗಾರ ಮಾಡ್ತಾರ, ನಾಲ್ಕು ಮಂದಿ ಮುಂದಕ್ಕೂ ಕರೀತಾರ. ಜರ್ಕರ್ತ ನಮ್ಮ ಅಪ್ಪ ಹಾದ ಮರುದಿವ್ಸಕ್ಕಿಗೆ ಏನಂತಾರ?
ಏನಂತಾರ್ರಿ?
ಒಂದು ಶಬ್ದನೇ ಬಂದದಕ್ಕಿಗೆ.
ಅದೇ ಅಂತ
ಭಾಳ ಅಡಮುಟ್ಟದ ಶಬ್ದ ಅದು ಮಾತಾಡ್ಬೇಕಾದ್ರೆ. ಹಂಗೇನ್ರಿ ನಮ್ಮ ಅಪ್ಪಿಗೆ ಎಲ್ಲಾರು ಬಂದಾವೇನ್ರಿ ಹೆಣ್ಮಕ್ಳು ಸತ್ತ ಬಳಕ ನಮ್ಮ ಅಪ್ಪಿಗೆ ಏನ್ರಿ ಶಬ್ದ ಬಂದಾವ?
ಏ ಬರಂಗಿಲ್ಲಲ್ರಿ.
ಬರಂಗಿಲ್ಲ. ಇವ್ರೇ ಅಂತಾರ ನೋಡ್ರಿ, ಹರಿಲಾರ್ದಂತ ಹೆಣ್ಮಕ್ಳು ಎದುರಿಗೆ ಹೊಂಟಿದ್ದು ಅಪ್ಪ ಅಂತಂದ್ರ ಅವ್ರ ಹಳಿ ಬರೋ ಚಲೋ ಇರಂಗಿಲ್ರಿ ಹರಿಲಾರ್ದ ಹೆಣ್ಮಕ್ಳದು.
ಏನಂತಾರ್ರಿ? ಹೌದ್ ಹೌದು.
ಏನಂತಾಳ?
ಏನಂತಾರ್ರಿ?
ಆಕಿ ಎದುರಿಗೆ ಹೊಂಟಿರ್ಬೇಕು, ಈಕಿ ಎಲ್ಲಾರು ಲಗ್ನಕ್ಕೆ ಹೊಂಟಿರ್ಬೇಕು.
ಹೌದು.
ಆ ಹೋಗುವಂಥ ಟೈಮ್ ಒಳಗೆ ಆಕಿ ಎದುರಿಗೆ ಬರಬೇಕು. ಯವ್ವ ಗೊಡ್ರ ಅಂಡ್ ಎದುರಿಗೆ ಬತ್ತಲ್ಲ ಯವ್ವ, ಈಕಿನೇ ಅಂತಾಳ, ತನ್ನ ಬಾಯಿಲೆ ತಾನೇ ಮಾತಾಡ್ತಾಳ.
ಹೌದು. ಹೌದು ಹೌದು.
ಮತ್ತು ಹೆಣ್ಮಕ್ಳಿಗೆ ಹೆಣ್ಮಕ್ಳು ಇವ್ರು ಸೇರಂಗಿಲ್ಲ.
ಹೌದಲ್ರಿ.
ಮತ್ತು ನಾನು ಕೂಡ ಲಡಾಯಿ ಮಾಡ್ಲಕ್ಕೆ ಬಂದಾಳ ಈಕಿ.
ಹೆಚ್ಚಿದ್ದೀನಂತಿ.
ಹಾ, ನಾ ಹೆಚ್ಚ ನಾ ಹೆಚ್ಚ, ಎದ್ರಾಗ ಹೆಚ್ಚಿದೆ ತಂಗಿ, ಬರೇ ಎರಡು ರೊಟ್ಟಿ ಮಾಡ್ತಿದ್ ನೋಡು ಮನ್ಯಾಗ ಅವು ಅಡ್ಡೆ, ಮತ್ತೊಂದು ಬಿಟ್ರೆ ನಿನಗೇನು ಬರಂಗಿಲ್ಲ.
ಹೌದು ಹೌದು. ರೊಟ್ಟಿ ಮಾಡ್ಕ್ರಿ. ಹೌದು ಹೌದು.
ಅದಕ್ಕೆ ಆದಿ ಅನಾದಿ ಬುನಾದಿ ಹಿಡ್ಕೊಂಡು ಸಹಿತ ಹೆಣ್ಣಿಗೆ ಮಾತ್ರ ಅಧಿಕಾರ ಇಲ್ಲ. ಅಧಿಕಾರ ಕೊಟ್ಟರು ಸಹಿತ ಅದು ನಮ್ಮವರೇ ಮಾತ್ರ ನಿಮಗೆ ಅಧಿಕಾರ ಕೊಟ್ಟಾರ.
ಹೌದು ಹೌದು.
ಹಿಂದಿನವರೆಲ್ಲ ಬರೀ 4ನೇ 5ನೇ ಸಾಲಿ ಕಲಿಸ್ತಿದ್ರು ಇವಕ್ಕ.
ಹೌದು.
ಈಗ ಏನದ 12ನೇ ಮತ್ತು ಮುಂದೆ ಡಿಗ್ರಿ ತನಕ ಕಲಿಸ್ಲಾಕತ್ತಾರ.
ಡಿಗ್ರಿ. ಹೌದು ಹೌದು.
ಅದು ಯಾರ ಪುಣ್ಯ?
ನಮ್ಮವ್ರ ಪುಣ್ಯನೇ.
ಡಾಕ್ಟರ್ BR ಅಂಬೇಡ್ಕರ್ನ ಪುಣ್ಯ.
ಹೌದು ಹೌದು.
ನೀವು ಅವನ ಹೆಸರು ಹೇಳಿ ದಿನ ಅವ್ನ ನಾಮಸ್ಮರಣೆ ಮಾಡಿ ಊಟ ಮಾಡಬೇಕು ಅಂದ್ರೆ ನಿಮ್ಮ ಜನ್ಮ ಪಾವನ ಆಗ್ತದ.
ಹೌದು ಹೌದಲ್ರಿ. ನಾನೇ ಹಚ್ಚ ನಾನೇ ಹಚ್ಚ ನಡೆಯಲ್ಲ.
ಆ ಅಂಬ ಹೆಚ್ಚಿನಕ್ಕಿ ಈ ಅಂಬ ಹೆಚ್ಚಿನಕ್ಕಿ, ಅಂಬ ಏನು ಕೊಟ್ಟಾಳ ನಿನಗೆ?
ಏನ್ ಕೊಟ್ಟಾರ್ರಿ ಮಾಸ್ತರ?
ಏನು ಕೊಟ್ಟಿಲ್ಲಿಕ್ಕಿನ ಕೈಯಾಗ ಒಂದು ಪರಡಿ ಒಂದು ಕೊಟ್ಟಾಳ ನೋಡ್ರಿ.
ಹೌದು ಸೊಟ್ಟ ಹುಡುಕ.
ಎಲ್ಲಮ್ಮ ನಿನ್ನ ಪಾದಕ್ಕೆ ಊದು ಊದು ಗದ್ದೆಗೆ ಚೋದು ಗದ್ದೆಗೆ ಚೋದು ಹಿಂಗನ ಬರೇ ಭಿಕ್ಷಾ ಬೇಡೋದು ಹಚ್ಚಾಳ ಅಟ್ಟೆ.
ಹೌದು ಹೌದು. ಹೌದು.
ಮತ್ತೊಂದು ನಿನಗಕ್ಕಿ ಏನೂ ಕೊಟ್ಟೇ ಇಲ್ಲ.
ಹೌದು ಹೌದು.
ನೀ ದಿನ ಡಾಕ್ಟರ್ BR ಅಂಬೇಡ್ಕರ್ನ ಫೋಟೋ ಇಟ್ಟು ಪೂಜೆ ಮಾಡು, ನಿನಗೆ ಚಲೋ ಆಗ್ತದ, ಸುಖ ಆಗ್ತದ.
ಹೌದು. ಹೌದು
ಅದಕ್ಕೆ ನಿಮಗೆ ಏನು ತಂಗಿ, ತಾಯಿ ಕಾರ್ಡ್ ಮಾಡಿದವ್ರು ನಮ್ಮವರು, ಆಧಾರ್ ಕಾರ್ಡ್ ಮಾಡಿದವ್ರು ನಮ್ಮವರು, ಬಸ್ ಫ್ರೀ ಮಾಡಿದವ್ರು ನಮ್ಮವರು.
ಹೌದು. ಹೌದು. ಬಸ್ ಫ್ರೀ ಮಾಡ್ದವ್ರಿ. ಹೌದು ಹೌದು.
ಈಗ ಅಕೌಂಟ್ನಾಗ 2000 ರೂಪಾಯಿ ಬಂದು ಬೀಳ್ತಾವೆ ಈಗಿನ ಅಕೌಂಟ್ನಾಗ.
ಹೌದಲ್ರಿ.
ಅವೆಲ್ಲ ಯಾರು ಮಾಡ್ಯಾರ?
ಯಾರು ಮಾಡ್ಯಾರ್ರಿ?
ನಮ್ಮ ಸಿದ್ದರಾಮಯ್ಯ ಮಾಡ್ಯಾನ.
ಹೌದು ಹೌದು.
ನಾವು ಗಂಡಗೆ ಬಿಟ್ಟು ನೀವು ಏನು ಮಾಡಿರಿ ಹೇಳ್ರಿ.
ಹೌದು.
ಬರ್ತಾಳೆ ಈಗ ಮತ್ತೊಮ್ಮೆ ಎದ್ದಾಗ ಹೇಳಕ್ಕೆ.
ನಡೀಲ್ರಿ ಮಾಸ್ತರ್.
ಹುಟ್ಟಿ ಬಂದ ಖುಷಿಯ ಹೊಟ್ಟಿಗಾಗಿ ಗಟ್ಟಿ ರಕ್ಷಕ ಶ್ರೀ ಕಂದು ಗೊರಳ. ಹವದು ಗಟ್ಟಿ ರಕ್ಷಕ ಶ್ರೀ ಕಂದು ಗೊರಳ. ರಕ್ತಮಲಿ ಒಳಗ ಹಾಲು ತಯಾರಿಸಿ ಯುಕ್ತಿಯಿಂದ ಸಲುವನ ಸರಳ. ಏ ರಕ್ತಮಲಿ ಒಳಗ ಹಾಲು ತಯಾರಿಸಿ ಯುಕ್ತಿಯಿಂದ ಸಲುವನ ಸರಳ. ಯಥಾ ಪ್ರಕಾರ ಅದರ ಸಂಸ್ಕಾರ ಫಲ ಇತ್ತು, ಯಥಾ ಪ್ರಕಾರ ಅಲ್ಲಿ ಬಿತ್ತು ನೆರಳ. ತಂಗಿ ತಥಾ ಪ್ರಕಾರ ಅಲ್ಲಿ ಬಿತ್ತು ನೆರಳ.
ಗುರುಚರಣಕ ಬಿದ್ದು ಮರ್ಮ ತಿಳದೇನು, ದುಡಿದು ಪಡದೆ ರತ್ನದ ಹರಳ. ಏ ಗುರುಚರಣಕ ಬಿದ್ದು ಮರ್ಮ ತಿಳದೇನು, ದುಡಿದು ಪಡದೆ ರತ್ನದ ಹರಳ. ಏ ಸ್ತೋತ್ರಿಯ ಬ್ರಹ್ಮನಿಷ್ಠ ಗುರುವಿನ ದಯಾದಿಂದ ಭೇದ ಅಭೇದ ತಿಳದೇನು ನಿಬಳ. ಹವದು ಭೇದ ಭೇದ ತಿಳದೇನು ನಿಬಳ. ಪುಣ್ಯದ ರೂಪ ಎಣ್ಣೆ ಪಡತಿಗೆ ಹಾಕಿನಿ, ಮತಿ ರೂಪ ಭಕ್ತಿ ಆತ್ಮ ಜ್ಯೋತಿ ಕಾಳ. ಹರ ಪೂಜೆ ಗುರು ಸೇವೆ ವರ ಪುಣ್ಯವಿಲ್ಲದೆ ಬರಿದೆ ಸುಖ ಭೋಗವನ್ನು ದೊರಕುವುದು ಉಂಟೇಳ ಆತ್ಮ ಅಂತ ಹೇಳ್ತಾರ ಅವ್ರು.
ಹೌದು.
ಹರನ ಪೂಜೆ ಗುರುವಿನ ಸೇವಾ ಇವೆಲ್ಲ ಮಾಡಿದಾಗೆ ಮಾತ್ರ ಪುಣ್ಯ ಅನ್ನುವಂಥದ್ದು ಮಾತ್ರ ದೊರೀತದ.
ಹೌದು. ಹೌದು.
ಈಕಿ ಹೇಳಕತ್ತಾಳ, ಅಂಬಾಗ ನಿನ್ನ ನೆಂಬಿ ಧನ್ಯಳಾದೇನ.
ಹೌದು, ಯಾರು ನಂಬಿದ್ದ ಆಗ್ಯಾರ್ರಿ?
ಅಂಬ ಅಂತ ಏನು ನೋಡಿ ಧನ್ಯಳಾಗ್ಯಾಳ?
ಏನು ಯಾರಿಗೂ ಗೊತ್ತ್ರಿ?
ಆಕಿನ ಬಲ್ಯಾಕ ಏನದ?
ಏನು?
ಏನದ ರೀ?
ಮತ್ತೊಮ್ಮೆ ಎದ್ದಾಗ ಹೇಳ್ಬೇಕು ತಂಗಿನಿ, ಅಂಬಾ ನಿನ್ನ ನೆಂಬಿ ಧನ್ಯಳಾದೇನ ಅಂತ ಹಾಡಿದ್ ನೀನೇ.
ಹೌದು.
ಆಕಿನ ಬಲ್ಲಿ ಅಂತ ಸಾಮಾನ್ಯ ಏನದ, ಏನು ನೋಡಿ ನೀ ಧನ್ಯಳಾದಿ
ಬೇಕಲ್ಲ.
ಹೌದಲ್ರಿ.
ಹೇಳ್ತಾಳ ಹೆಣ್ಮಗಳು. ನೋಡಮ್ಮ ಏನೇನು ಹೇಳ್ತಾಳ. ಅದಕ್ಕೆ ಅಂಬಾಗೆ ಮಾತ್ರ ನೆಲೆ ಇಲ್ಲ, ಮತ್ತು ಅಂಥ ಅಂಬಾಗ ನೆನೆಸ್ಲಕ್ಕೆ ಬಂದಾಳಪ್ಪ ಅಂತಂದ್ರೆ ಈಕಿಗೆ ಯಾವ ದಂಡಿ ಸಿಗ್ಬೇಕಿನ.
ಹೌದ್ ಹೌದ್.
ಅದಕ್ಕೆ ಇಲ್ಲಿ ಏನು ಹೇಳ್ತಾರ, ಎಲ್ಲಾನು ಮಾತ್ರ ಆ ಗುರುವಿನ ಕರುಣೆಯಿಂದ ಮಾತ್ರ ಇದು ನಡೀತದ.
ಏನ್ ಹೇಳ್ತಾರ್ರಿ?
ಕಾರ್ಯಗಳು ನಡಿಬೇಕಾದ್ರೂ ಸಹಿತ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರುವಿನ ಪಾದಕ್ಕೆ ಮಾತ್ರ ಹೋಗಿ ಮರಿ ಹೊಕ್ಕಾಗ ಅವಾಗ ಮಾತ್ರ ಈ ಭವಬಂಧನದಿಂದ ಮಾತ್ರ ಅವ ಬಿಡುಗಡೆ ಮಾಡ್ತಾನ.
ಹೌದ್ ಹೌದಲ್ರಿ.
ಅಲ್ಲಿ ತನಕ ಮಾತ್ರ ಈ ಬಿಡುಗಡೆ ಮಾಡ್ಲಿಕ್ಕೆ ಬರೋಂಗಿಲ್ಲ.
ಹೌದ್ ಹೌದು.
ಯಾರಿಂದನೂ ಮಾತ್ರ ಬಿಡುಗಡೆ ಆಗಂಗಿಲ್ಲ. ಇದು ಭವಬಂಧನದಿಂದ ಮಾತ್ರ ಬಿಡುಗಡೆ ಆಗ್ಬೇಕಾದ್ರ ಸದ್ಗುರು ಅನ್ನುವಂಥವು ಮಾತ್ರ ಬಹಳ ದೊಡ್ಡವದಾನ.
ಹೌದ್ ಹೌದ್.
ಅದಕ್ಕೆ ಏನು ಹೇಳಿದ್ರು ಕೈವಲ್ಯದೊಳಗ, ಶ್ರೀ ಗುರು ವಚನೋಪದೇಶವನ್ನು ಆಲಿಸಿದಾಗಳಹುದು ನರರಿಗೆ ಮುಕುತಿ, ದುರಿತ ಕರ್ಮವನ್ನು ಒಲ್ಲದಿರು ಪುಣ್ಯವನ್ನೇ ಮಾಡುವ ತಿಳಿಯಾರವರು.
ಏನ್ ಹೇಳ್ತಾರ್ರಿ? ಹೌದ್ ಹೌದ್.
ಹೌದು.
ಹರ ನಡಿ ಶಾಂತರ ಒಡನಾಡು, ಕೊಂದು ಒಡೆಯದಿರು ಕಾಮಾದುಗಳನ್ನು ಜಯಿಸುವ ತಿಳಿಯನವ.
ಹೌದು. ಹೌದು.
ಕೊಂದು ಒಡಿಲಾರ್ದಂಥ ಕಾಮಂದ್ರೆ ಯಾವುದು?
ಯಾವಾದ್ರಿಪ್ಪ?
ಈಗ ಮಾಡ್ಕೊಂಡು ಹೆಂಡತಿ ಮನ್ಯಾಗದಾಳಪ್ಪ ಅಂತಂದ್ರ ನೀ ಎಲ್ಲೇ ತಿರುಗಾಡ್ಕೋತ ಹೋಗಿದಪ್ಪ ಅಂತಂದ್ರು ಸಹಿತ ನಿನಗೆ ಕಾಮದ ಬೈಕೆ ಆಯ್ತಪ್ಪ ಅಂತಂದ್ರ ಆ ಹೆಂಡತಿ ಕೂಡನೇ ಕೂಡ್ಕೊಂಡಂಗ ಆಗಿರ್ಬೇಕು ಅಲ್ಲಿ ಮನ್ಕೊಂಡಾಗ.
ಹೌದು ಹೌದು. ಏನಾಗ್ತದ? ಆಯ್ತಂದ್ರ.
ಹೌದ್ ಹೌದ್.
ಹೌದು, ಖರೆ ಅದ ಮಾತು.
ಅಂದ್ರೆ ಅದು ಕುಂದು ಹೊಡಿಲಾರ್ದಂಥ ಕಾಮ ಅಂತ ಹೇಳ್ತಾರೆ ಯಾರು? ನಿಜಗುಣ ಯಾರ್ಯಾರು.
ಹೌದು.
ಮಾತಾ ಭಾಳ ಅದ ದಾಂಡಿಗೆ ಯಾವ ತಂಗಿ, ಭಾಳ ಚಂದಾಗಿ ಮಾತ್ರ ಮಾತಾಡ್ಕೋತ ಬಾ.
ಹೌದಲ್ರಿ.
ಹೌದು.
ಅಡ್ಡ ತಿಡ್ಡ ಏನ್ರಿ ಮಾತಾಡ್ಕೋತ ಏನ್ರಿ ಡಬಲ್ ಗೇಮ್ ಮಾತಾಡೋದು ಅವು ಏನಕ್ಕೆ ದಂಡಿಗೆ ಹತ್ತಂಗಿಲ್ಲ ಅವು.
ಹಾ ಹಾ.
ಪುಣ್ಯದ ರೂಪ ಎಣ್ಣೆ ಪಡತಿಗೆ ಹಾಕೀನೆ, ಮತಿ ರೂಪ ಭಕ್ತಿ ಆತ್ಮ ಜ್ಯೋತಿ ಕಾಳ.
ಹಿಂಗೈತಿ ಕೇಳ ಹುಡುಗಿ ಮೂಲ ಅನುಭವದ ಘೋಟ, ಅನುಭವದ ಘೋಟ. ನೀನು ಹಿಂಗೆ ಮಾಡ ಮುಖ ಪಾಠ, ಮಾಡ ಮುಖ ಪಾಠ. ಎಂತ ಪಾಠ ಕಲಿತ ಮ್ಯಾಲ ಯಾರು ತೆಗಿಯತಾರ ತಾಟ, ತೆಗಿಯತಾರ ತಾಟ. ಇದರ ಮರ್ಮ ತಿಳಿದವನೇ ಬಂಟ, ತಿಳಿದವನೇ ಬಂಟ. ಹರದಾಸ ಗೈಬಿದ ಮನುಷ್ಯರು ಹೇಳ್ತಾರೋ, ಇದು ಶರೀರ ಬೆಳೆಯುವುದು ಶುದ್ಧ ಮಾರ್ಗ, ಹುಡುಗಿ ಶರೀರ ಬೆಳೆಯುವುದು ಶುದ್ಧ ಮಾರ್ಗ. ಏ ಅಖಂಡ ಸ್ವರೂಪ ರೂಪ ಬಲ್ಲವ ನಿನ್ನ ಗಂಡ ಅಲ್ಲ ನಿನ್ನ ಮಗಲ. ಏ ಬೇಕಾದ್ರ ಹೋಗು ಸಾಕಾದ್ರ ಬಾರ, ಬೇಕಾದ್ರ ಹೋಗು ಸಾಕಾದ್ರ ಬಾರ, ನಿನಗಂತೀನಿ ಗರತಿ ಸಾಕೋಬೇಕು ಇವು ತೂಕ ಮಾಡಿಕೋ ಒಗತ ಹಿಡ್ಕೋವತಿ.
ಬೇಕಾದ್ರೆ ಹೋಗ ಸಾಕಾದ ಬಾರ, ಬೇಕಾದ್ರೆ ಹೋಗ ಸಾಕಾದ ಬಾರ, ನಿನಗ ನಿನಗರ್ತೆ ಸಾಕು ಬೇಕು ಯಾವತ್ತೋಗ ಮಾಡಿಕೊಂಡು ಒಗತ ನಡಕವಾತಿ.
ಬೇಕಾದ್ರ ಹೋಗು ಸಾಕಾದ್ರ ಬಾರ, ಬೇಕಾದ್ರ ಹೋಗು ಸಾಕಾದ್ರ ಬಾರ, ನಿನಗಂತೀನಿ ಗರತಿ ಸಾಕೋಬೇಕು ಇವು ತೂಕ ಮಾಡಿಕೋ ಒಗತ ಹಿಡ್ಕೋವತಿ.
ಬೇಕಾದ್ರೆ ಹೋಗ ಸಾಕಾದ ಬಾರ, ಬೇಕಾದ್ರೆ ಹೋಗು ಸಾಕಾದ ಬಾರ, ನಿನಗ ನಿನಗರತಿ ಸಾಕು ಬೇಕು ತೂಕ ಮಾಡಿಕೊಂಡು ಒಗತ ನಡಕವಾತಿ.
ಮೈನರ್ದು 300 ವರ್ಷ ತನಕ ವರ ಬರಲಾರದೆ ಕುಂತಿ. ಏ 6 3 18 ಗಂಡ ದೇರು ಅಮ್ಮಿಗೆ ಬೇಕಂತಿ. ಜಾರ ಸೂಳಿ ಊರು ಹದಗೆಡ ಸಿಟ್ಟಿ, ಜಾರ ಸೂಳಿ ಊರು ಹದಗೆಡ ಸಿಟ್ಟಿ, ಸರಿ ಅಲ್ಲ ಹಾಳ ಹಂತಿ. ಸಾಕು ಬೇಕು ಇವು ತೂಕ ಮಾಡಿಕೋ ಒಗದ ಹಿಡ್ಕೋವತಿ. ಏ
ಬೇಕಾದ್ರೆ ಹೋಗ ಬೇಕಾದ್ರೆ ಹೋಗ ಸಾಕಾದ ಬಾರ, ನಿನಗ ನಿನಗರತಿ ಸಾಕು ಬೇಕು ಇವತ್ತು ಮಾಡಿಕೋ
ಬೇಕಾದ್ರೆ ಹೋಗು ಸಾಕಾದ್ರ ಬಾರ, ಬೇಕಾದ್ರೆ ಹೋಗು ಸಾಕಾದ್ರ ಬಾರ, ನಿನಗಂತೀನಿ ಗರತಿ. ಸಾಕೋಬೇಕು ಇವು ತೂಕ ಮಾಡಿಕೋ ಒಗತ ಹಿಡ್ಕೋಬತ್ತಿ.
ಸಾಕು ಬೇಕ ಇವತ್ತು ಮಾಡಿಕೊಂಡು ಬಂದ ಬೇಕಾದ್ರೆ ಹೋಗ
ಬೇಕಾದ್ರ ಹೋಗು ಸಾಕಾದ್ರ ಬಾರ ನಿನಗಂತೀನಿ ಗರತಿ. ಸಾಕು ಬೇಕು ಇವತ್ತು ಮಾಡಿಕೋ ಒಗ್ತ ಹಿಡ್ಕೋವತ್ತಿ.
ಅತ್ತಿಗೆ ಸೊಸೆಯಾಗಿ ಹೆತ್ತ ತಂದಾಗ ಸತಿ ಆಗ್ಬೇಕಂತಿ. ಏ ಅತ್ತಿಗೆ ನಾನು ಮತ್ತೆ ಮಾವಗ ಮನ್ಮಥನ ಕಾಂತಿ. ಸೀತಾ ಆಗಬೇಕಂತಿ ಕರೆ ನಿನಗ, ಸೀತಾ ಆಗಬೇಕಂತಿ ಕರೆ ನಿನಗ, ಯಾವ ಒಯ್ದಾನ ಎತ್ತಿ.
ಯಾರವದರ ಯತಿ ಸಾಕು ಬೇಕ ಇವತ್ತು ಮಾಡಿಕೋ ಹಿಡ್ಕವತಿ.
ಸಾಕೋಬೇಕು ಇವು ತೂಕ ಮಾಡಿಕೋ ಒಗತ ಹಿಡ್ಕೋಬತ್ತಿ.
ಬೇಕಾದ್ರ ಹೋಗು ಸಾಕಾದ್ರ ಬಾರ, ಬೇಕಾದ್ರ ಹೋಗು ಸಾಕಾದ್ರ ಬಾರ ನಿನಗಂತೀನಿ ಗರತಿ. ಸಾಕು ಬೇಕು ಇವತ್ತು ಮಾಡಿಕೋ ಒಗ್ತ ಹಿಡ್ಕೋವತ್ತಿ.
ಬೇಕಾದ್ರೆ ಹೋಗು ಸಾಕಾದ್ರ ಬಾರ, ಬೇಕಾದ್ರೆ ಹೋಗು ಸಾಕಾದ್ರ ಬಾರ, ನಿನಗಂತೀನಿ ಗರತಿ.
ಏ ಸಾಕು ಬೇಕ ಇವತ್ತು ಮಾಡಿಕೊಂಡು ಬಂದ ಹಿಡ್ಕವತಿ.
ಸಾಕೋಬೇಕು ಇವು ತೂಕ ಮಾಡಿಕೋ ಒಗತ ಹಿಡ್ಕೋಬತ್ತಿ.
ಏ ಬೇಕಾದ್ರ ಹೋಗು ಸಾಕಾದ್ರ ಬಾರ, ಬೇಕಾದ್ರ ಹೋಗು ಸಾಕಾದ್ರ ಬಾರ ನಿನಗಂತೀನಿ ಗರ್ತಿ. ಸಾಕು ಬೇಕು ಇವತ್ತು ಮಾಡಿಕೋ ಒಗ್ತ ಹಿಡ್ಕೋವತ್ತಿ.
ನಡುಮನಿ ನಿಂಗ್ಯಾಗ ಇಟ್ಕೊಂಡು ಮಾಡಿಕೊಂಡ ಗಂಡಗ ವಲ್ಲಂತಿ. ಕೊಡು ನನ್ನ ದಿನಸ ಹೊಡಿ ನಿನ್ನ ಚಕಡಿ ಬಿಡು ನಿನ್ನ ಅಕರತಿ. ಏ ಶಿಡ್ಲ ಹಿಡಿಸಲಿಲ್ಲ ನಿನ್ನ ಒಡಲಿನೋಳು, ಶಿಡ್ಲ ಹಿಡಿಸಲಿಲ್ಲ ನಿನ್ನ ಒಡಲಿನೋಳು, ಹಾಡಿಲಾರದ ಕುಂಟಿ.
ಏ ಸಾಕು ಬೇಕ ಇವತ್ತು ಮಾಡಿಕೊಂಡು ಬಂದ ಹಿಡ್ಕವತಿ.
ಸಾಕೋಬೇಕು ಇವು ತೂಕ ಮಾಡಿಕೋ ಒಗತ ಹಿಡ್ಕೋಬತ್ತಿ.
ಏ ಬೇಕಾದ್ರ ಹೋಗು ಸಾಕಾದ್ರ, ಬೇಕಾದ್ರ ಹೋಗು ಸಾಕಾದ್ರ ಬಾರ ನಿನಗಂತೀನಿ ಗರತಿ. ಸಾಕು ಬೇಕು ಇವತ್ತು ಮಾಡಿಕೋ ಒಗ್ತ ಹಿಡ್ಕೋವತ್ತಿ.
ನಡ್ಮನಿ ನಿಂಗೆ ಅಂದ ಕೂಡಲೇ ಮತ್ತೇನ್ರ ತಿಳ್ಕೊಳಂಗಳತ್ತೀನಿ ಈಕಿ.
ಹೌದು ಹೌದಲ್ರಿ.
ಆಹಾ,
ಹೊರಗಿನ ನಿಂಗ್ಯಾಗ ಬೆನ್ನ ಹತ್ತಿಗೆ ಹರಿಹರ ಹಿಡ್ಕೊಂಡು ಹೋಗಂಗಳತ್ತೀನಿ.
ಹೌದು
ಅದಕ್ಕೆ ತಂಗಿ ಈ ಹೊರಗಿನ ನಿಂಗ್ಯಾನ ಸುದ್ದಿ ಅಲ್ಲ, ಇಲ್ಲೇ ಅದ ನಾವ ನಿಂಗ್ಯ. ಯಾ ನಿಂಗ್ಯ?
ಯಾನ್ ಹಿಂಗೆ ರೀ?
ಯಾವ್ರಿ?
ಮನಸ್ಸನ್ನುವಂತ ನಿಂಗ್ಯ.
ಹೌದು
ಹೌದು ಹೌದು
ಬರೋಬರಿ ಇಲ್ಲಿ ಹಾಡ್ಲಕ್ಕೆ ಬಂದಾಳ ಖರೆ ಹೆಣ್ಮಗಳು.
ಹೌದು,
ಅಲ್ಲಿ ಪ್ರಧಾನಿ ಮನುಷ್ಯ, ಪ್ರಧಾನಿ ಮ್ಯಾಗ, ಪ್ರಧಾನಮಂತ್ರಿ ಮ್ಯಾಗ ಈಕಿನ ಮನಸ್ಸಾಗಿತ್ತಪ್ಪ ಅಂತಂದ್ರೆ ಅಲ್ಲಿ ಹೋಗ್ತದ.
ಹಾ ಹಾ ಹಾ,
ಹೌದು ಹೌದು
ಹೌದು, ಖರೆ ಅದ.
ಪ್ರಧಾನಮಂತ್ರಿ ಬಹಳ ಚಂದ ಅದಾನ, ತಲಿ ಪಲಿ ಅನ್ನೋದ ಕರಗದ ಒಂದು ಚಲೋ, ಇನ್ನ ವಯಸ್ಸು ಸಣ್ಣ ಅದಾನ, ಅವನ್ ಕೂಡ ಕೂಡಿದ್ರೆ ಹೆಂಗೆ ಆಗ್ತದ ತಿಳ್ಕೊಂಡು ಈಕಿನ ಮನಸ್ಸು ಅಲ್ಲಿ ಹೋಗಿತ್ತಂದ್ರೆ
ಹಾ ಹೌದು ಹೌದು ಹೌದು. ಏ ಮನಸ್ಸು ಭಾಳ ಚಂಚಲ ಇರ್ತಾರೆ ಮಾಸ್ತರ್.
ಅದಕ್ಕೆ ಆ ಮನುಷ್ಯನ ಬೆನ್ನು ಹತ್ತಿ ಕೆಡಬೇಡ ಅಂತ ಹೇಳ್ತಾರ ಅವರು.
ಹೌದು ಹೌದು.
ಅದಕ್ಕೆ ಈ ಮನುಷ್ಯನ ಬೆನ್ನು ಹತ್ತಿದ್ರೆ ಹೆಂಗೆ ಆಗ್ತದ?
ಹೆಂಗ ಆತದ್ರಿ?
ಕಡ್ಕೊಳ ಮಡಿವಾಳಪ್ಪ ಹೇಳ್ತಾನ, ಮನಸ್ಸಾದಪ್ಪ ಇದು ಬಹಳ ಬೆರಿಕಿ, ಸುನುಕನಂಗ ಹೊಡಿತಾದ ಪಿರಿಕಿ,
ಹೆಂಗ್ ಹೇಳ್ತಾನ್ರಿ?
ಹೌದು,
ತಿಂದೇನಂತದ ತಿಪ್ಪೇನ ಕರಿಕಿ ಅಂತ ಹೇಳ್ತಾನವ.
ಹೌದು ಹೌದು
ಅದಕ್ಕೆ ಈ ಮನಸ್ಸನ್ನುವಂಥ ನಿಂಗ್ಯಾನ ಬೆನ್ನು ಹತ್ತಿ ಹಾಳಾಗಬೇಡ ತಂಗಿ ಅಂತ ಹೇಳ್ತಾನ ಕವಿ.
ಹೌದು ಹೌದು.
ಅದಕ್ಕೆ ಮುಂದೆ ಏನು ಹೇಳ್ತಾನ?
ಏನ್ ಹೇಳ್ತಾನ್ರಿ?
ಏ ಧಡಿಯಿಲ್ಲ ಸೀರಿ ವರ್ಣಿಲ್ಲ ಕುಬುಸ ಧರಿಸಿತೇನು ಕತ್ತಿ, ವರಿಯಿಲ್ಲ ಕಡಗ ಅದೌರ ಹೆಣ್ಣಿಗೆ ಇದ್ದಾರೇನು ಸರತಿ. ಯಪ್ಪ ಗುರುಚರಣಕ ಶರಣಾಗುವ ತನಕ, ಗುರುಚರಣಕ ಶರಣಾಗುವ ತನಕ ಬಿಡದು ಸಾಡೆ ಸಾತಿ. ಸಾಕು ಬೇಕು ಇವ ತೂಕ ಮಾಡಿಕೋ ಒಗತ ಹಿಡ್ಕೋವತ್ತಿ.
ಬೇಕಾದ್ರೆ ಹೋಗು, ಸಾಕಾದ್ರ ಬಾರ, ನಿನಗಂತೀನಿ ಕರ್ತಿ. ಸಾಕು ಬೇಕು ಇವ ತೂಕ ಮಾಡಿಕೋ, ಒಗ್ತ ಹಿಡ್ಕೋವತ್ತಿ.
ಬೇಕಾದ್ರೆ ಹೋಗು, ಸಾಕಾದ್ರ ಬಾರ, ಬೇಕಾದ್ರೆ ಹೋಗು, ಸಾಕಾದ್ರ ಬಾರ, ನಿನಗಂತೀನಿ ಗರತಿ. ಸಾಕು ಬೇಕು ಇವು ತೂಕ ಮಾಡಿಕೋ ಒಗತ ಹಿಡ್ಕೋವತ್ತಿ. ಏ
ಬೇಕಾದ್ರೆ ಹೋಗು, ಸಾಕಾದ್ರ ಬಾರ, ನಿನಗಂತೀನಿ ಕರ್ತಿ. ಸಾಕು ಬೇಕು ಇವ ತೂಕ ಮಾಡಿಕೋ, ಒಗ್ತ ಹಿಡ್ಕೋವತ್ತಿ.
ಉಂಡು ಉಪವಾಸಿದ ಪುಂಡನ ಹುಡುಕ್ಯಾಡು ಭಂಡಾಟ ಯಾಕ ಮಾಡ್ತಿ? ದಾಂಡಿ ಚಂಡಿ ಇಲ್ಲ ಖಂಡನಗಲಿ ಯಾವ ದಂಡಿಗೆ ಹೋಗ್ತಿ? ಏ ಮಂಡಲದೋಳು ಅಂದೆವಾಡಿ ಮಲ್ಲೇಶಾಗ, ಮಂಡಲದೋಳು ಅಂದೆವಾಡಿ ಮಲ್ಲೇಶಾಗ ಬಂದು ಯಾವಾಗ ಕೂಡ್ತಿ? ಸಾಕು ಬೇಕು ಇವು ತೂಕ ಮಾಡಿಕೋ ಒಗತ ಹಿಡ್ಕೋ.
ಬೇಕಾದ್ರೆ ಹೋಗು, ಸಾಕಾದ್ರ ಬಾರ, ನಿನಗಂತೀನಿ ಕರ್ತಿ. ಸಾಕು ಬೇಕು ಇವ ತೂಕ ಮಾಡಿಕೋ, ಒಗ್ತ ಹಿಡ್ಕೋವತ್ತಿ. ಬೇಕಾದ್ರ ಹೋಗು, ಸಾಕಾದ್ರ ಬಾರ, ಬೇಕಾದ್ರ ಹೋಗು, ನಿನಗಂತೀನಿ ಕರ್ತಿ. ಸಾಕು ಬೇಕು ಇವ ತೂಕ ಮಾಡಿಕೋ, ಒಗ್ತ ಹಿಡ್ಕೋವತ್ತಿ. ಬೇಕಾದ್ರ ಹೋಗೋ, ಸಾಕಾದ್ರ ಬಾ, ಬೇಕಾದ್ರ ಹೋಗೋ, ಸಾಕಾದ್ರ ಬಾರ, ನಿನಗಂತೀನಿ ಕರ್ತಿ. ಸಾಕು ಬೇಕು ಇವ ತೂಕ ಮಾಡಿಕೋ, ಒಗ್ತ ಹಿಡ್ಕೋವತ್ತಿ.
ದೇವಾ ಈ ಭವದೋಳು ಇದ್ಯಾತಕೋ ದೇವಾ ಈ ಭವದೋಳು,
ಹೌದ. ದೇವಾ ದೇವಾ ಜಗದೋಳು ದೇವಾ ಭವದೋಳು.
ಇದ್ಯಾತಕೋ ದೇವಾ ಈ ಭವದೋಳು, ಇದ್ಯಾತಕೋ ದೇವಾ ಈ ಭವ.
ದೇವಾ ದೇವಾ ಭವದೋಳು ದೇವಾ ಭವದೋಳು.
ವಿಶ್ವಾಸ ಎಲ್ಲದ ಹೆಣ್ಣ ಮೋಸಗೊಳಿಸುವಂತ ಬಣ್ಣ, ವಿಶ್ವಾಸ ಎಲ್ಲದ ಹೆಣ್ಣ ಮೋಸಗೊಳಿಸುವಂತ ಬಣ್ಣ, ವಿಷ ಕುಡಿದ ಪ್ರೇಮದ ಗಿಣ್ಣ ಎದ್ಯಾತಕೋ, ವಿಷ ಕುಡಿದ ಪ್ರೇಮದ ಗಿಣ್ಣ ಎದ್ಯಾತಕೋ,
ದೇವಾ ದೇವಾ
ಈ ಭವದೋಳು
ಈ ಭವದೋಳು.
ಏ ಎದ್ಯಾತಕೋ ದೇವ ಈ ಭವದೋಳು.
ದೇವಾ ದೋಳೋ ದೇವಾ
ಈ ಭವದೋಳು.
ದೇವಾ
ಈ ಭವದೋಳು.
ಪಾರಮಾರ್ಥ ಅರಿಯದ ಶೂದ್ರ ಪರದೇಶಕ್ಕೆ ಹೋಗಿದ ಪುತ್ರ. ಪಾರಮಾರ್ಥ ಅರಿಯದ ಶೂದ್ರ ಪರದೇಶಕ್ಕೆ ಹೋಗಿದ ಪುತ್ರ. ಪ್ರಸಂಗ ಅರಿಲಾರದ ಮಿತ್ರ ಇದ್ಯಾತಕೋ. ಪ್ರಸಂಗ ಅರಿಲಾರದ ಮಿತ್ರ
ದೇವಾ
ಈ ಭವದೋಳು.
ದೇವಾ
ಈ ಭವದೋಳು.
ಇದ್ಯಾತಕೋ ದೇವ ಈ ಭವದೋಳು. ಇದ್ಯಾತಕೋ
ದೇವಾ
ಈ ಭವದೋಳು.
ದೇವಾ
ಈ ಭವದೋಳು.
ಗಂಡಗ ಬಿಟ್ಟು ತಿರುಗುವ ಹೆಂಡತಿ, ಗಂಡ ನಾಯಿ ನಕ್ಕಿದ ಹಣತಿ. ಗಂಡಗ ಬಿಟ್ಟು ತಿರುಗುವ ಹೆಂಡತಿ, ಗಂಡ ನಾಯಿ ನಕ್ಕಿದ ಹಣತಿ. ಕಂಡ ಕಂಡಲ್ಲಿ ಉರುಳಾಡು ಪಣತಿ ಇದ್ಯಾತಕೋ. ಕಂಡ ಕಂಡಲ್ಲಿ ಉರುಳಾಡು ಪಣತಿ ಇದ್ಯಾತಕೋ.
ಈ ಭವದೋಳು. ಈ ಭವದೋಳು.
ಇದ್ಯಾತಕೋ ದೇವ ಈ ಭವದೋಳು. ಇದ್ಯಾತಕೋ
ದೇವಾ
ಈ ಭವದೋಳು.
ಕೈಗೆ ನೆಲಕಲಾರದ ಕಾಯಿ, ಸವಿ ಸಪ್ಪಗ ಅರಿಯದ ಬಾಯಿ. ಕೈಗೆ ನೆಲಕಲಾರದ ಕಾಯಿ, ಸವಿ ಸಪ್ಪಗ ಅರಿಯದ ಬಾಯಿ. ಸಾಯುವಾಗ ನೋಡದ ತಾಯಿ ಇದ್ಯಾತಕೋ. ಸಾಯುವಾಗ ನೋಡದ ತಾಯಿ ಇದ್ಯಾತಕೋ.
ದೇವಾ ಈ ಭವದೋಳು.
ದೇವಾ
ಈ ಭವದೋಳು.
ಇದ್ಯಾತಕೋ ದೇವ ಈ ಭವದೋಳು. ಇದ್ಯಾತಕೋ ದೇವ.
ಈ ಭವದೋಳು.
ದೇವಾ
ಈ ಭವದೋಳು.
ತಿಳಿದು ತಿಳಿದು ಮಾಡುವ ಪಾಪ, ಗಾಳಿ ಒಳಗ ಇಟ್ಟಂಗ ದೀಪ. ತಿಳಿದು ತಿಳಿದು ಮಾಡುವ ಪಾಪ, ಗಾಳಿ ಒಳಗ ಇಟ್ಟಂಗ ದೀಪ. ತಿಳಿದು ಅಳಿಲಾರದ ಕೋಪ ಇದ್ಯಾತಕೋ. ತಿಳಿದು ಅಳಿಲಾರದ ಕೋಪ ಇದ್ಯಾತಕೋ.
ದೇವಾ ಈ ಭವದೋಳು.
ದೇವಾ
ಈ ಭವದೋಳು.
ಇದ್ಯಾತಕೋ ದೇವ.
ಇದ್ದಾತಕೋ
ದೇವ ಈ ಭವದೋಳು.
ಈ ಭವದೋಳು.
ತನ್ನ ಸ್ವಾರ್ಥ ಬಯಸುವ ಅಕ್ಕ ಕಣ್ಮುಚ್ಚಿ ಹಾಲ ಕೊಡದಂಗ ಬೆಕ್ಕ. ತನ್ನ ಸ್ವಾರ್ಥ ಬಯಸುವ ಅಕ್ಕ ಕಣ್ಮುಚ್ಚಿ ಹಾಲ ಕೊಡದಂಗ ಬೆಕ್ಕ. ತನ್ನ ವ್ಯಾಳಕ್ಕಾಗದ ರೊಕ್ಕ ಇದ್ದಾತಕೋ. ತನ್ನ ವ್ಯಾಳಕ್ಕಾಗದ ರೊಕ್ಕ ಇದ್ದಾತಕೋ.
ದೇವ
ಈ ಭವದೋಳು.
ದೇವ
ಈ ಭವದೋಳು.
ಇದ್ದಾತಕೋ ದೇವ ಇದ್ದಾತಕೋ
ದೇವ
ಈ ಭವದೋಳು.
ಅಂದೇವಾಡಿಗೆ ಬಾರದ ಹುಡುಗಿ ಗುರು ಮಲ್ಲೇಶನ ಅಡಿಗಿ. ಅಂದೇವಾಡಿಗೆ ಬಾರದ ಹುಡುಗಿ ಗುರು ಮಲ್ಲೇಶನ ಅಡಿಗಿ. ಹೊಂದಿ ಸುಡಲಾರದ ಗಡಿಗಿ ಇದ್ದಾತಕೋ. ಹೊಂದಿ ಸುಡಲಾರದ ಗಡಿಗಿ ಇದ್ದಾತಕೋ.
ಈ ಭವದೋಳು.
ದೇವ
ಈ ಭವದೋಳು.
ದೇವ
ಈ ಭವದೋಳು.
ದೇವ
ಈ ಭವದೋಳು.
ದೇವ
ಈ ಭವದೋಳು.